ನೀವು ನೀವು ಹೆದರ್ಬೇಡ್ರಿ ಯಾರಿಗೂ. ಯಾಕೆ ಅವ್ರೇನು ಮಾಡಕ್ಕಾಗೋದಿಲ್ಲ ನಿಮಗೆ, ಏನ್ ಮಾಡ್ತಾರೆ ಮತ್ತೆ ಅವರಿಗೆ ತೊಂದರೆ ಅದು, ನಿಮ್ಗೆ ಏನೋ ತೊಂದರೆ ಕೊಟ್ರೆ. ಸಂಗೀತ, ಎರಡು ಗಂಟೆಯಿಂದ ಯಾಕೆ ಕಾಯ್ತಾ ಇದಾರೆ ಅವರು? ನೀವ್ ಎಷ್ಟೊತ್ತಿಂದ ಕಾಯ್ತಾ ಇದೀರಿ?
ಪೇಷಂಟ್ ಮೇಡಮ್ ಗದ್ದಲ ಭಾಳ ಐತ್ರಿ ಮೇಡಮ್, ಗದ್ದಲ ಭಾಳ ಐತ್ರಿ. ಮತ್ತು ಪಾಳೆ ಪ್ರಕಾರ ಅಲ್ರಿ ಮೇಡಮ್, ಪಾಳೆ ಪ್ರಕಾರ ಹೋಗ್ಬೇಕಲ್ರಿ, ಗದ್ದಲ ಭಾಳ ಇರ್ತೈತ್ರಿ.
ಹಾ ಹಾ ಹಾ
ಅವ್ರ ಈಗ ಅವ್ರ ಪಾಳೆ ಮುಗಿದ ಕೂಡಲೇ ನಮ್ಮ ಪಾಳೆ ಬರ್ತಾರೆ
ಅದಕ್ಕೆ ಕೇಳಿದೆ, ಎಷ್ಟೊತ್ತಿಂದ ಕಾಯ್ತಾ ಇದೀರಿ ಅಂತ. ಇರೋದ್ ನಾಲ್ಕು ಜನ ಇಲ್ಲಿ.
ಮೇಡಮ್. ಹಂಗೆ ಹೋಗಿ ಹೋಗಿದ್ದಾರೆ ಹೋಗಿದ್ದಾರೆ ಮೇಡಮ್, ಹೋಗಿದ್ದಾರೆ.
ಮುಂಡಗೋಡು ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶೆ ಧನವತಿ ಅವರು ದಿಢೀರನೆ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ್ದ ವೇಳೆ ವೈದ್ಯರು ಗೈರಾಗಿದ್ದ ಹಿನ್ನೆಲೆ ಅಸಮಾಧಾನ ವ್ಯಕ್ತಪಡಿಸಿದರು. ನ್ಯಾಯಾಧೀಶೆ ಧನವತಿ ಶನಿವಾರ ಮಧ್ಯಾಹ್ನ ಆಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಡಾ ಶಿವಕುಮಾರ್ ಮತ್ತು ದೀಪಾ ಆರ್ ಗೈರಾಗಿದ್ರು. ಈ ಹಿಂದೆ ಜುಲೈ ಹದಿನೈದರಂದು ನ್ಯಾಯಾಧೀಶೆ ಭೇಟಿ ನೀಡಿದ್ದಾಗ ಡಾ ಶಿವಕುಮಾರ್ ಗೈರಾಗಿದ್ರು. ಈ ಬಗ್ಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಮಾಹಿತಿ ಸಲ್ಲಿಸಲಾಗಿತ್ತು. ನಂತರ ವೈದ್ಯರಿಗೆ ಸರಿಯಾದ ಸಮಯ ಹಾಜರಿರಲು ಸೂಚಿಸಲಾಗಿತ್ತು. ಮತ್ತೆ ಶನಿವಾರ ನ್ಯಾಯಾಧೀಶೆ ಭೇಟಿ ನೀಡಿದಾಗ ಡಾ ಶಿವಕುಮಾರ್ ಗೈರಾಗಿರುವುದು ಕಂಡು ಕೋಪಗೊಂಡರು. ವೈದ್ಯರ ಕೊಠಡಿಯ ಹತ್ತಿರ ನ್ಯಾಯಾಧೀಶರು ಬಂದು ವೈದ್ಯರ ಕುರಿತು ವಿಚಾರಿಸಿದಾಗ ವೈದ್ಯರನ್ನ ಭೇಟಿಯಾಗಲು ಗಂಟೆಗಟ್ಟಲೆ ಕಾಯಬೇಕು, ಸರಿಯಾದ ಸಮಯಕ್ಕೆ ಹೋದರೂ ಬರುವುದಿಲ್ಲ ಎಂದು ಸಾರ್ವಜನಿಕರು ನ್ಯಾಯಾಧೀಶರ ಗಮನಕ್ಕೆ ತಂದರು. ಆಸ್ಪತ್ರೆಯ ಸುತ್ತಮುತ್ತ ಪರಿಶೀಲಿಸಿದಾಗ ಸ್ವಚ್ಛತೆ ಕಾಪಾಡಿಕೊಂಡಿರುವುದನ್ನ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹಾಗೆಯೇ ಆಸ್ಪತ್ರೆಯ ಎಲ್ಲಾ ವಿಭಾಗಗಳನ್ನ ವೀಕ್ಷಿಸಿದ್ರು. ಈ ವೇಳೆ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಸಾರ್ವಜನಿಕರ ಜೊತೆ ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನ ನೀಡಬೇಕು ಎಂದು ಸಿಬ್ಬಂದಿಗಳನ್ನ ತರಾಟೆಗೆ ತೆಗೆದುಕೊಂಡು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದ ರೋಗಿಗಳ ಆರೋಗ್ಯವನ್ನ ವಿಚಾರಿಸಿದ್ರು. ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಎಸ್ ಮತ್ತು ದೀಪಾ ಆರ್ ವಿರುದ್ಧ ನ್ಯಾಯಾಧೀಶೆ ಜಿಲ್ಲಾ ಕಾನೂನು ಸೇವಾ ಕಾರ್ಯದರ್ಶಿಗೆ ತಮ್ಮ ವರದಿಯನ್ನ ಕಳುಹಿಸಿದ್ದಾರೆ.
ಬೆಳಕಿನ ಹಬ್ಬಕ್ಕೆ ಕಥೆ ಕವನದ ತೋರಣ. ದೀಪಾವಳಿ ವಿಶೇಷಾಂಕ ಎರಡ್ ಸಾವಿರದ ಇಪ್ಪತ್ಮೂರು. ದೀಪಾವಳಿಗೆಂದು ಕರಾವಳಿ ಮುಂಜಾವು ವಿಶೇಷಾಂಕಕ್ಕೆ ಕಥೆ ಕವನಗಳನ್ನು ಆಹ್ವಾನಿಸಲಾಗಿದೆ. ಕಥಾ ವಿಭಾಗಕ್ಕೆ ಮೊದಲನೇ ಬಹುಮಾನ ಐದು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಮೂರು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಎರಡು ಸಾವಿರ ರೂಪಾಯಿ. ಕವನ ವಿಭಾಗಕ್ಕೆ ಮೊದಲನೇ ಬಹುಮಾನ ಮೂರು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಎರಡು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಒಂದು ಸಾವಿರ ರೂಪಾಯಿ. ಸ್ಪರ್ಧೆಗೆ ಕಳುಹಿಸುವ ಕಥೆ ಕವನಗಳು ಯಾವುದೇ ಪತ್ರಿಕೆ, ನಿಯತಕಾಲಿಕೆ, ಸಾಮಾಜಿಕ ಜಾಲತಾಣಗಳು, ಬ್ಲಾಗ್, ಅಂತರ್ಜಾಲ ಸೇರಿದಂತೆ ಎಲ್ಲಿಯೂ ಪ್ರಕಟ ಇಲ್ಲವೇ ಪ್ರಸಾರವಾಗಿರಬಾರದು. ಅಲ್ಲದೆ ಸ್ವಂತ ರಚನೆಯಾಗಿರಬೇಕು. ಕಥೆ ಕವನಗಳು ನುಡಿ ಇಲ್ಲವೇ ಬರಹ ಯೂನಿಕೋಡ್ ತಂತ್ರಾಂಶದಲ್ಲಿರಬೇಕು. ಕೈಯಲ್ಲಿ ಹಾಳೆಗಳ ಮೇಲೆ ಬರೆದು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲವೇ ಮೊಬೈಲ್ ಮೂಲಕ ಕಳುಹಿಸುವ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಟೈಪ್ ಮಾಡಿ ಕಳುಹಿಸೋದು ಕಡ್ಡಾಯ.
ಕಥೆಗಳಿಗೆ ಗರಿಷ್ಠ ಮಿತಿ ಎರಡು ಸಾವಿರ ಪದಗಳು. ಕಥೆ ಕವನ ಕಳುಹಿಸುವವರು ತಪ್ಪದೇ ತಮ್ಮ ವಿಳಾಸ, ಸಂಪರ್ಕ, ಮೊಬೈಲ್ ಸಂಖ್ಯೆ ಮತ್ತು ಕಿರು ಪರಿಚಯದೊಂದಿಗೆ ಒಂದು ಭಾವಚಿತ್ರವನ್ನ ಕಳುಹಿಸಬೇಕು. ಸಂಪಾದಕರ ತೀರ್ಮಾನವೇ ಅಂತಿಮ. ತಡವೇಕೆ? ನೀವು ಈಗಾಗಲೇ ಬರೆದಿಟ್ಟ ಕವನಗಳನ್ನ ಅಥವಾ ಈಗೊಂದು ಕಥೆ ಬರೆದು ಕಳುಹಿಸಬಹುದು. ಕಥಾ ಕವನ ಸ್ಪರ್ಧೆಗೆ ಬಹುಮಾನವೂ ಇದೆ. ಕಥೆ ಕವನಗಳನ್ನ ಕಳುಹಿಸುವ ಕೊನೆಯ ದಿನಾಂಕ ಅಕ್ಟೋಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ಮೂರು. ನಂತರ ಬಂದ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ.
ದಾಂಡೇಲಿಯಲ್ಲಿ ಪ್ರತಿಷ್ಠಾಪಿಸಿದ ಸಾರ್ವಜನಿಕ ಗಣೇಶ ಮೂರ್ತಿಗಳನ್ನು ದಾಂಡೇಲಿಯ ಕಾಳಿ ನದಿಯ ಸೇತುವೆಯ ಮೇಲಿಂದ ವಿಸರ್ಜಿಸುವುದು ಪ್ರತಿ ವರ್ಷ ನಡೆದು ಬಂದಿರುವ ಪರಂಪರೆ. ಈ ವರ್ಷವೂ ಕೂಡ ಅನಂತ ಚತುರ್ಥಿಯ ದಿನದಂದು ರಾತ್ರಿಯಿಡೀ ಮೆರವಣಿಗೆ ನಡೆಸಿ ಸೋಮವಾರ ವಿಸರ್ಜನೆಗೊಂಡಿವೆ. ಹೀಗೆ ಏಳು, ಒಂಬತ್ತು ಮತ್ತು ಹನ್ನೊಂದನೇ ದಿನದ ವಿಸರ್ಜನೆಗೊಂಡ ಸಾರ್ವಜನಿಕ ಗಣಪತಿಗಳು ಈಗ ಕಾಳಿ ನದಿಯಲ್ಲಿ ಅರ್ಧಂಬರ್ಧ ಮುಳುಗಿ ತೇಲುತ್ತಿದೆ. ಗಣಪತಿಗಳನ್ನ ವಿಸರ್ಜನೆಗೊಳಿಸುವ ಸಂದರ್ಭದಲ್ಲಿ ಮೆರವಣಿಗೆಯ ಆರಂಭದಲ್ಲಿ ಇದ್ದ ಜನರು ಕೊನೆಯಲ್ಲಿ ಇರುವುದಿಲ್ಲ. ಆ ಸಂದರ್ಭದಲ್ಲಿ ಜೆಸಿಬಿಯನ್ನ ಬಳಸಿ ಗಣಪತಿಯನ್ನ ಕಾಳಿ ನದಿಗೆ ಬಿಡಲಾಗುತ್ತದೆ. ಕಾಳಿ ನದಿಯಲ್ಲಿಯೂ ಕೂಡ ತುಂಬಿ ಹರಿಯುವಷ್ಟು ನೀರು ಹರಿಯದ ಕಾರಣ ವಿಸರ್ಜಿಸಿದ ಗಣಪತಿಗಳು ಅರ್ಧಂಬರ್ಧ ನೀರಿನಲ್ಲಿ ಮುಳುಗಿಕೊಂಡಿವೆ. ಇನ್ನು ಕೆಲವು ಗಣಪತಿಗಳು ಮುಗುಚಿ ಬಿದ್ದ ಸ್ಥಿತಿಯಲ್ಲಿ ಕಂಡುಬರುತ್ತಿದ್ರೆ, ಇನ್ನು ಕೆಲವು ಗಣಪತಿಗಳ ಕೈಕಾಲುಗಳು, ರುಂಡಗಳು ಮುರಿದ ಸ್ಥಿತಿಯಲ್ಲಿದೆ. ಭಕ್ತಿಯಿಂದ ಪೂಜಿಸಿ ವಿಸರ್ಜನಾ ಮೆರವಣಿಗೆಯಲ್ಲಿ ಸಂಭ್ರಮಿಸಿ ಕೊನೆಯಲ್ಲಿ ಈ ರೀತಿಯಾಗಿ ಗಣೇಶನನ್ನ ನದಿಯಲ್ಲಿ ಭಗ್ನಗೊಂಡ ಸ್ಥಿತಿಯಲ್ಲಿ ಬಿಟ್ಟು ಹೋಗುವುದು ಸರಿಯೇ ಎಂಬುದು ಹಲವರ ಪ್ರಶ್ನೆಯಾಗಿದೆ. ಸಾರ್ವಜನಿಕ ಗಣೇಶೋತ್ಸವಗಳು ಮಾತ್ರ ಬಿಂದಾಸಾಗಿ ಡಿಜೆ ಬಳಸಿದ್ದು ಇದು ಸರಿಯಲ್ಲ ಎನ್ನುವ ಅಭಿಪ್ರಾಯ ವ್ಯಕ್ತವಾಗುತ್ತಿದೆ. ಈ ಬಗ್ಗೆ ಪೊಲೀಸ್ ಸಿಬ್ಬಂದಿಗಳೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ದಾಂಡೇಲಿಯಲ್ಲಿ ಪ್ರತಿ ವರ್ಷದಂತೆ ಸಾರ್ವಜನಿಕ ಗಣಪತಿಯನ್ನು ಅಂಬೇಡಿ ಅಸೋಸಿಯೇಷನ್ ಕಟ್ಟಿಗೆಯಲ್ಲಿ ಅದು ಎಸ್ಕೋಟ್ ಪೇಪರ್ ಮಿಲ್ಲಿನವರು ಸರಿಯಾಗಿ ಇದು ಮಾಡಿಕೊಂಡು ಅವರಿಗೆ ಒಂದು ಇದು ಒಂದು ದೊಡ್ಡ ಖಡ್ಡ ಹೊಡೆದು ಅದರಲ್ಲಿ ಫೈರ್ ಸ್ಟೇಷನ್ನಿಂದ ನೀರು ಹಾಕಿ ಅವರಿಗೆ ವ್ಯವಸ್ಥೆ ಶುರು ಮಾಡಿದರೆ ಅದು ಅದಕ್ಕೆ ದಾಂಡೇಲಿ ಪೇಪರ್ ಮಾಲಿನ್ಯ ಮತ್ತು ಪರಿಸರಕ್ಕೆ ಅದು ಒಳ್ಳೆಯ ಒಳ್ಳೆಯ ಇದು ಇದು ಒಳ್ಳೆಯ ರೀತಿ ಇದು ಮತ್ತು ಎಲ್ಲರೂ ಅದಕ್ಕೆ ಜನ ಸಹಕರಿಸಿದ್ದಾರೆ. ಮತ್ತು ಅದಕ್ಕೆ ಇನ್ನು ಮುಂದೆ ಅದೇ ರೀತಿ ಪರಿಸರ ಕಾಪಾಡಿದ್ದಕ್ಕೆ ಇಂಥದ್ದು ಮತ್ತು ಮಾಡಬೇಕಂದು ನಿಮ್ಮಲ್ಲಿ ವಿನಂತಿಸುತ್ತೇನೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್ ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕಾರವಾರಕ್ಕೆ ಆಗಮಿಸಿದ ಭಾರತೀಯ ನೌಸೇನೆಯ ವಿಶ್ರಾಂತ ಯುದ್ಧ ವಿಮಾನ ಟುಪೋಲೆವ್ ಟಿಯು ನೂರ ನಲವತ್ತೆರಡು ಎಂನ ಬಿಡಿ ಭಾಗಗಳನ್ನು ಇದನ್ನ ಹೊತ್ತು ತಂದ ಭಾರಿ ವಾಹನಗಳಿಂದ ಇಳಿಸಿ ಚಪೆಲ್ ವಾರ್ಶಿಪ್ ಮ್ಯೂಸಿಯಂ ಪಕ್ಕದಲ್ಲೇ ಅಳವಡಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಒಟ್ಟು ಹತ್ತು ಬಾರಿ ವಾಹನಗಳಲ್ಲಿ ಈ ಯುದ್ಧ ವಿಮಾನದ ಬಿಡಿ ಭಾಗಗಳನ್ನು ತಮಿಳುನಾಡಿನ ರಾಣಿಪೆಟ್ನಲ್ಲಿರುವ I N Rajali Indian naval air ಸ್ಟೇಷನ್ನಿಂದ ಕಾರವಾರಕ್ಕೆ ತರಲಾಗಿದ್ದು, ಮೂರು ವಾಹನದಿಂದ ಯುದ್ಧ ವಿಮಾನದ ಇಂಜಿನ್ ಭಾಗ ಹಾಗೂ ಒಂದು ರೆಕ್ಕೆಯ ಭಾಗವನ್ನ ಇಳಿಸಲಾಗಿದ್ದು, ಉಳಿದ ಬಿಡಿ ಭಾಗಗಳನ್ನು ಹೊತ್ತ ಎಂಟು ವಾಹನಗಳು ಫ್ಲೈಓವರ್ ಅಡಿಯಲ್ಲಿ ನಿಲುಗಡೆ ಹೊಂದಿದೆ. ಚಪೆಲ್ ವಾರ್ಶಿಪ್ ಮ್ಯೂಸಿಯಂ ಪಕ್ಕದಲ್ಲೇ ಈ ಟುಪೋಲೆವ್ ಯುದ್ಧ ವಿಮಾನ ಮ್ಯೂಸಿಯಂ ನಿರ್ಮಿಸಲಾಗುತ್ತಿದ್ದು, ಈ ಮ್ಯೂಸಿಯಂ ನಿರ್ಮಾಣಗೊಂಡ ನಂತರದಲ್ಲಿ ಇದು ಕಾರವಾರದ ಬಹುದೊಡ್ಡ ಪ್ರವಾಸಿ ಆಕರ್ಷಣೆಯಾಗಲಿದೆ. ಚಪೆಲ್ ವಾರ್ಶಿಪ್ ಮ್ಯೂಸಿಯಂ ಮೂವತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಉದ್ದ ಇದ್ರೆ ಈ ಟುಪೋಲೆವ್ ಯುದ್ಧ ವಿಮಾನ ಐವತ್ಮೂರು ಪಾಯಿಂಟ್ ಎಂಟು ಮೀಟರ್ ಉದ್ದ ಇರಲಿದೆ ಎಂದು ತಿಳಿದು ಬಂದಿದೆ. ಹೀಗಾಗಿ ಈ ಯುದ್ಧ ವಿಮಾನ ಚಪ್ಪಲ್ ಹಡಗಿಗಿಂತ ದೊಡ್ಡದಾಗಿ ಕಾಣಲಿದೆ. ಅಕ್ಟೋಬರ್ ಹತ್ತರ ಒಳಗೆ ಈ ಯುದ್ಧ ವಿಮಾನದ ಅಳವಡಿಕೆ ಕಾರ್ಯ ಮುಕ್ತಾಯಗೊಳ್ಳುವ ವಿಶ್ವಾಸವನ್ನ ಜಿಲ್ಲಾಡಳಿತ ವ್ಯಕ್ತಪಡಿಸಿತ್ತಾದರೂ ಭಾರೀ ಗಾತ್ರದ ಈ ಯುದ್ಧ ವಿಮಾನ ಪೂರ್ಣ ಅಳವಡಿಕೆಯಾಗಲು ಕನಿಷ್ಠ ಒಂದು ತಿಂಗಳು ಬೇಕು ಎಂದು ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಏಜೆನ್ಸಿಯ ಕಾರ್ಮಿಕರು ಮಾಹಿತಿ ನೀಡಿದ್ದಾರೆ. ಟೊಪೋಲೆವ್ ಯುದ್ಧ ವಿಮಾನ ಮ್ಯೂಸಿಯಂನಲ್ಲಿ ಕೇವಲ ಯುದ್ಧ ವಿಮಾನ ಇರಿಸದೆ ಇದನ್ನ ಪ್ರವಾಸಿ ಆಕರ್ಷಣೆಯಾಗಿ ರೂಪಿಸುವ ದಿಶೆಯಲ್ಲಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುತ್ತಲೂ ಅಭಿವೃದ್ಧಿಪಡಿಸಲಾಗುತ್ತದೆ. ಈ ಯುದ್ಧ ವಿಮಾನ ಅಳವಡಿಸಲು ಈಗಾಗಲೇ ನಿರ್ಮಿತಿ ಕೇಂದ್ರದವರು ಫೌಂಡೇಶನ್ ಕೆಲಸ ಮುಗಿಸಿದ್ದಾರೆ. ಮೊದಲು ಇದ್ದ ಯೋಜನೆಯನ್ನ ಹೊರತುಪಡಿಸಿ ಈ ಯುದ್ಧ ವಿಮಾನದ ಒಳಗೆ ಏರ್ ಕಂಡೀಷನ್ ಸೌಲಭ್ಯ ಅಳವಡಿಸುವ ಹೊಸ ಪ್ರಸ್ತಾವನೆ ಸಲ್ಲಿಕೆಯಾಗಿದ್ದು, ವಿಮಾನದ ಒಳಭಾಗದಲ್ಲಿ ವಾತಾನುಕೂಲಿತ ಸೌಲಭ್ಯ ಇರಲಿದೆ. ಈ ಮ್ಯೂಸಿಯಂ ಎದುರು ಟಿಕೆಟ್ ಕೌಂಟರ್ ಸಹಿತ ಪ್ರವೇಶ ದ್ವಾರ ನಿರ್ಮಿಸಲಾಗುತ್ತದೆ. ಮ್ಯೂಸಿಯಂನ ಆವರಣದಲ್ಲಿ ಹೈಮಾಸ್ಟ್ ದೀಪ ಅಳವಡಿಸಲಾಗುತ್ತಿದ್ದು, ಕಾರಂಜಿಗಳನ್ನು ನಿರ್ಮಿಸಲಾಗುತ್ತದೆ. ಇದಲ್ಲದೆ ಇಲ್ಲಿ ವೀಕ್ಷಣೆಗೆ ಬಂದ ಪ್ರವಾಸಿಗರು ಕುಳಿತು ಚಹಾ, ಪಾನೀಯ, ಸ್ನ್ಯಾಕ್ಸ್, ಭೋಜನಗಳನ್ನು ಸ್ವೀಕರಿಸಲು ಅನುಕೂಲವಾಗುವಂತೆ ಒಂದೂವರೆ ಸಾವಿರ ಚದರ ಅಡಿ ವಿಸ್ತೀರ್ಣದ ಕೆಫೆ ನಿರ್ಮಾಣ ಮಾಡಲಾಗುತ್ತದೆ. ಕೆಳಭಾಗದಲ್ಲಿ ಕಿಚನ್ ವಿಭಾಗ ಕಾರ್ಯನಿರ್ವಹಿಸಲಿದ್ರೆ ಮೇಲ್ಮಹಡಿಯಲ್ಲಿ ಪ್ರವಾಸಿಗರು ಕುಳಿತು ಆಹಾರ ಸ್ವೀಕರಿಸಲು ವ್ಯವಸ್ಥೆ ಇರಲಿದೆ. ಸಿಆರ್‌ಝೆಡ್ ನಿಯಮಾವಳಿಗೆ ಅಡಚಣೆಯಾಗದಂತೆ ಶಾಶ್ವತ ಕಟ್ಟಡವಲ್ಲದ ಮಾದರಿಯಲ್ಲಿ ಕೆಫೆಯನ್ನ ನಿರ್ಮಿಸಲಾಗುತ್ತಿದೆ. ಇದಲ್ಲದೆ ಸೂಕ್ತ ದೀಪದ ವ್ಯವಸ್ಥೆಯೊಂದಿಗೆ ಪಾತ್ವೆ, ಉದ್ಯಾನ, ಲಾನ್ ನಿರ್ಮಾಣಗೊಳ್ಳಲಿದೆ. ಕುಡಿಯುವ ನೀರಿನ ಸೌಲಭ್ಯ ಹಾಗೂ ಶೌಚಾಲಯ ನವೀಕರಣವೂ ನಡೆಯಲಿದೆ. ಇನ್ನು ಈ ಎಲ್ಲ ಕಾಮಗಾರಿಗಳನ್ನ ನಿರ್ಮಿತಿ ಕೇಂದ್ರದವರು ನಡೆಸಲಿದ್ದಾರೆ.
ಬೆಳಕಿನ ಹಬ್ಬಕ್ಕೆ ಕಥೆ ಕವನದ ತೋರಣ. ದೀಪಾವಳಿ ವಿಶೇಷಾಂಕ ಎರಡ್ ಸಾವಿರದ ಇಪ್ಪತ್ಮೂರು. ದೀಪಾವಳಿಗೆಂದು ಕರಾವಳಿ ಮುಂಜಾವು ವಿಶೇಷಾಂಕಕ್ಕೆ ಕಥೆ ಕವನಗಳನ್ನು ಆಹ್ವಾನಿಸಲಾಗಿದೆ. ಕಥಾ ವಿಭಾಗಕ್ಕೆ ಮೊದಲನೇ ಬಹುಮಾನ ಐದು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಮೂರು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಎರಡು ಸಾವಿರ ರೂಪಾಯಿ. ಕವನ ವಿಭಾಗಕ್ಕೆ ಮೊದಲನೇ ಬಹುಮಾನ ಮೂರು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಎರಡು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಒಂದು ಸಾವಿರ ರೂಪಾಯಿ. ಸ್ಪರ್ಧೆಗೆ ಕಳುಹಿಸುವ ಕಥೆ ಕವನಗಳು ಯಾವುದೇ ಪತ್ರಿಕೆ, ನಿಯತಕಾಲಿಕೆ, ಸಾಮಾಜಿಕ ಜಾಲತಾಣಗಳು, ಬ್ಲಾಗ್, ಅಂತರ್ಜಾಲ ಸೇರಿದಂತೆ ಎಲ್ಲಿಯೂ ಪ್ರಕಟ ಇಲ್ಲವೇ ಪ್ರಸಾರವಾಗಿರಬಾರದು. ಅಲ್ಲದೆ ಸ್ವಂತ ರಚನೆಯಾಗಿರಬೇಕು.
ಕಥೆ ಕವನಗಳು ನುಡಿ ಇಲ್ಲವೇ ಬರಹ ಯೂನಿಕೋಡ್ ತಂತ್ರಾಂಶದಲ್ಲಿರಬೇಕು. ಕೈಯಲ್ಲಿ ಹಾಳೆಗಳ ಮೇಲೆ ಬರೆದು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲವೇ ಮೊಬೈಲ್ ಮೂಲಕ ಕಳುಹಿಸುವ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಟೈಪ್ ಮಾಡಿ ಕಳುಹಿಸೋದು ಕಡ್ಡಾಯ. ಕಥೆಗಳಿಗೆ ಗರಿಷ್ಠ ಮಿತಿ ಎರಡು ಸಾವಿರ ಪದಗಳು. ಕಥೆ ಕವನ ಕಳುಹಿಸುವವರು ತಪ್ಪದೇ ತಮ್ಮ ವಿಳಾಸ, ಸಂಪರ್ಕ, ಮೊಬೈಲ್ ಸಂಖ್ಯೆ ಮತ್ತು ಕಿರು ಪರಿಚಯದೊಂದಿಗೆ ಒಂದು ಭಾವಚಿತ್ರವನ್ನ ಕಳುಹಿಸಬೇಕು. ಸಂಪಾದಕರ ತೀರ್ಮಾನವೇ ಅಂತಿಮ. ತಡವೇಕೆ? ನೀವು ಈಗಾಗಲೇ ಬರೆದಿಟ್ಟ ಕವನಗಳನ್ನ ಅಥವಾ ಈಗೊಂದು ಕಥೆ ಬರೆದು ಕಳುಹಿಸಬಹುದು. ಕಥಾ ಕವನ ಸ್ಪರ್ಧೆಗೆ ಬಹುಮಾನವೂ ಇದೆ. ಕಥೆ ಕವನಗಳನ್ನ ಕಳುಹಿಸುವ ಕೊನೆಯ ದಿನಾಂಕ ಅಕ್ಟೋಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ಮೂರು. ನಂತರ ಬಂದ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ.